ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಶ್ವೇತಾಚಾರ್ಯ. ಇದು one P M news exclusive. ಸದ್ಯಕ್ಕೆ ಕೇರಳದ ವಯನಾಡಲ್ಲಿ ನಡೆದಂತಹ ದುರಂತಕ್ಕಿಂತ ಭಯಂಕರವಾದ ಸುದ್ದಿ ಮತ್ತೊಂದಿಲ್ಲ. ಪ್ರಕೃತಿ ವಿಕೋಪಕ್ಕೆ ಇಡೀ ಕೇರಳ ತತ್ತರಿಸಿದೆ. ಇಡೀ ದೇಶದ ಗಮನ ಈಗ ಕೇರಳದ ವಯನಾಡಿನ ಮೇಲಿದೆ. ಅಲ್ಲಿ ಏನೆಲ್ಲ ಆಗ್ತಾ ಇದೆ, ರಕ್ಷಣೆ ಕಾರ್ಯಾಚರಣೆ ಯಾವ ರೀತಿ ನಡೀತಾ ಇದೆ, ನೂರ ಅರವತ್ಮೂರು ತಲುಪಿದೆ ಮೃತರ ಸಂಖ್ಯೆ. ಈಗಲೂ ಅಲ್ಲಿನ ಪರಿಸ್ಥಿತಿ ನೋಡೋದಲ್ಲ ಹಾಗಿದೆ. ಅದರ ಇಂಚಿಂಚು ಅಪ್ಡೇಟ್ಸ್ ಅನ್ನ ನಿಮ್ಮ ಮುಂದೆ ಇಡೋದರ ಜೊತೆಗೆ ಇಲ್ಲೇನೀಗ ದುರಂತ ಆಗಿದೆಯಲ್ಲ, ಹದಿಮೂರು ವರ್ಷದ ಹಿಂದೆಯೇ ಇದ್ರ ಬಗ್ಗೆ ವರದಿಯನ್ನ ನೀಡಲಾಗಿತ್ತು. ಅದಕ್ಕೆ ತೀವ್ರವಾಗಿ ವಿರೋಧ ವ್ಯಕ್ತಪಡಿಸಿದ್ದೇ ಕೇರಳ ಆಗಿತ್ತು. ಕೇರಳ ರಾಜ್ಯದಲ್ಲೇ ಬಹಳ ದೊಡ್ಡ ಪ್ರತಿಭಟನೆ ನಡೀತು. ಆ ವರದಿ ಜಾರಿಗೆ ಬಂದ್ರೆ ಇಲ್ಲಿರುವಂತ ಜನವಸತಿ ಪ್ರದೇಶವನ್ನ ಏನ್ ಪರಿಸರ ಸೂಕ್ಷ್ಮ ಪ್ರದೇಶ ಅಂತ ಮಾಡಿದ್ದಾರೆ, ಅಲ್ಲಿಂದ ಜನರನ್ನ ಎತ್ತಂಗಡಿ ಮಾಡಬೇಕು, ಅವ್ರಿಗೆ ಪುನರ್ವಸತಿ ಕಲ್ಪಿಸ್ಬೇಕು, ಉದ್ಯೋಗ ಕಲ್ಪಿಸ್ಬೇಕು. ಆ ತರ ಆಗಬಾರ್ದು, ರೈತರಿಗೆ ಅನ್ಯಾಯ ಆಗತ್ತೆ, ಜನರಿಗೆ ಅನ್ಯಾಯ ಆಗತ್ತೆ, ಆಸ್ತಿ ಪಾಸ್ತಿಗಳ ಮೇಲೆ ಹೊಡೆತ ಬೀಳತ್ತೆ. ಇವೆಲ್ಲ ಕಾರಣಗಳನ್ನ ಮುಂದೆ ಇಟ್ಟು ಆ ವರದಿ ಇದುವರೆಗೂ ಜಾರಿಯಾಗಿಲ್ಲ ಕೇರಳದಲ್ಲಿ. ಆದ್ರೆ ವರ್ಷ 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 ಕೇರಳದಲ್ಲಿ ಅನಾಹುತಗಳೇ ನಡೀತಾ ಇದೆ. ಯಾರ್ ಕಾರಣ ಇದಕ್ಕೆಲ್ಲ? ಪ್ರಕೃತಿ ಮುನಿಸ್ಕೊಂಡ್ರೆ ಅದ್ರ ಮುಂದೆ ಯಾರೂ ನಿಲ್ಲೋದಕ್ ಸಾಧ್ಯ ಇಲ್ಲ. ಪ್ರಕೃತಿ ವಿಕೋಪಕ್ಕೆ ದೇವರ ನಾಡು ಅಲ್ಲೋಲ ಕಲ್ಲೋಲವಾಗಿದೆ. ಕೇರಳದಲ್ಲಿ ಸಾವಿನ ಸಂಖ್ಯೆ ನೂರ ಅರವತ್ತಾರೀಗ. ಇಪ್ಪತ್ತು ಗಂಟೆಯಿಂದ ಕಾರ್ಯಾಚರಣೆ ನಡೀತಲೇ ಇದೆ. ಸತತ ಇಪ್ಪತ್ತು ತಾಸಾಯ್ತು ಕಾರ್ಯಾಚರಣೆ ಸ್ಟಾರ್ಟ್ ಆಗಿ, ಮುಗಿಯೋ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಬಹುತೇಕ ಜನರನ್ನ ಯಾರ್ಯಾರು ಬದುಕಿದಾರೋ ಅವರನ್ನ ಸುರಕ್ಷಿತ ಸ್ಥಳಕ್ಕೆ ಶಿಫ್ಟ್ ಮಾಡ್ತಾ ಇದ್ದಾರೆ ನಿಜ. ಆದ್ರೆ ಇಡೀ ಊರಿಗೆ ಊರೇ ನಿರ್ನಾಮ ಆಗಿದೆ. ಜನ ಎಲ್ಲೆಲ್ಲೋ ರಕ್ಷಣೆ ಪಡೆದು ನಿಂತಿದ್ದಾರೆ. ಅವರನ್ನ ಅಲ್ಲಿಂದ ತಂದು ರಕ್ಷಣೆ ಮಾಡಬೇಕಾದದ್ದು ಬಹಳ ದೊಡ್ಡ ಸವಾಲಿದೆ. ಸೇನಾ ಪಡೆ ಇದೆ, ಎಸ್ ಡಿ ಆರ್ ಎಫ್ ಇದೆ, ಎನ್ ಡಿ ಆರ್ ಎಫ್ ಇದೆ, ಪೊಲೀಸ್ ಪಡೆ ಇದೆ, ಅಲ್ಲಿನ ರಾಜ್ಯ ಪೊಲೀಸರು ಕೂಡ ಇದ್ದಾರೆ ಕಾರ್ಯಾಚರಣೆಯಲ್ಲಿ. ಎಷ್ಟೋ ಜನ ಸ್ವಯಂ ಸೇವಕರು ವಾಲಂಟಿಯರ್ ಆಗಿ ಬಂದು ರಕ್ಷಣಾ ಕಾರ್ಯಾಚರಣೆ ಕೈ ಜೋಡಿಸಿದ್ದಾರೆ. ಸೇನೆ ಹೆಲಿಕಾಪ್ಟರ್ ಇದೆ, ಕೃತಕವಾಗಿ ಅಲ್ಲಿ ಸೇತುವೆಯನ್ನ ನಿರ್ಮಿಸಿದ್ದಾರೆ ಟೆಂಪ್ರರಿ ಆಗಿ. ಸೇನಾ ಪಡೆ ಆ ಜಾಗಕ್ಕೆ ಬರ್ತಾ ಇದ್ದಂತೆ ಮೊದಲು ಮಾಡಿದಂತ ಕೆಲಸ ಅಲ್ಲಿ ಸೇತುವೆ ನಿರ್ಮಾಣ ಮಾಡಿ ಜನರನ್ನ ಶಿಫ್ಟ್ ಮಾಡಿದ್ದು, ರೋಪ್ಗಳ ಮೂಲಕ ಶಿಫ್ಟ್ ಮಾಡ್ತಾ ಇದ್ದಾರೆ. ಅಲ್ಲಿನ ಪರಿಸ್ಥಿತಿ ಹೇಗಿದೆ ನೋಡ್ತಾ ಇದ್ರಿ, ಕೆಸರು ಗದ್ದೆ ಆಗಿದೆ. ಈಗ ಆ ಮಣ್ಣಿನ ಕೆಳಗಡೆ ಯಾರು ಸಿಕ್ಕಾಕೊಂಡಿದ್ದಾರೋ ಮೃತದೇಹ ತೆಗೆಯೋದೇ ಈಗ ಇಪ್ಪತ್ತು ತಾಸು ಒಂದು ದಿನಾನೇ ಕಳೆದು ಹೋಗಿದೆ. ಈ ಮಳೆ ಆ ಮಣ್ಣಿನ ಕೆಳಗಡೆ ಸಿಕ್ಕಾಕೊಂಡವರು ಬದುಕುಳಿಯೋ ಚಾನ್ಸೇ ಇಲ್ಲ ಅನ್ನೋ ಹಾಗಾಗಿ ಅಲ್ಲಿ ಯಾರ್ಯಾರು ಜೀವಂತವಾಗಿ ಉಳಿದಿದ್ದಾರೋ ಅವರನ್ನ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಶಿಫ್ಟ್ ಮಾಡಿದ್ದಾರೆ. ಈಗ ಮಣ್ಣಿನ ಕೆಳಗಡೆ ಸಿಕ್ಕಾಕೊಂಡಿರ್ತಾರಲ್ಲ, ಅದ್ ಅಲ್ಲಿ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ. ದೃಶ್ಯಗಳಲ್ಲಿ ನೀವು ನೋಡ್ತಾ ಇದ್ರಿ, ದೊಡ್ಡ ದೊಡ್ಡ ಬಂಡೆಗಳು ಉರುಳ್ಕೊಂಡು ಬಂದಿದೆ.
ಮನೆಗಳ ಮೇಲೆ ಬಂಡೆಗಳು ಉರುಳ್ಕೊಂಡು ಹೋಗಿದೆ. ಹಾಗಾಗಿ ಎಷ್ಟೋ ಮನೆ ನೆಲಸಮ ಆಗಿದೆ, ಮನೆ ಗೋಡೆಗಳು ಬಿದ್ದಿದೆ. ಅದ್ರ ಕೆಳಗಡೆ ಯಾರಾದ್ರೂ ಸಿಕ್ಕಾಕೊಂಡಿದ್ದಾರಾ? ನಾಪತ್ತೆಯಾಗಿರೋರ ಸಂಖ್ಯೆ ಲೆಕ್ಕಕ್ಕಿಲ್ಲ, ಲೆಕ್ಕಕ್ಕಿಲ್ಲ ಅಲ್ಲಿ ನಾಪತ್ತೆ ಆಗಿರೋರ ಸಂಖ್ಯೆ. ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ, ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ. ಅಲ್ಲಿ ಮನೆಗಳಿತ್ತು, ಕಟ್ಟಡಗಳಿತ್ತು, ಆಸ್ಪತ್ರೆ, ಶಾಲೆ ಎಲ್ಲ ಇದ್ದಂತಹ ಜಾಗ ಇದು. ಒಂದು ಹಳ್ಳಿ ಅಂತ ಅಂದ್ರೆ ಏನಿರಲ್ಲ, ಎಲ್ಲ ಇರುತ್ತೆ ಈಗಂತೂ ಅಂತ ನಾಲ್ಕು ಹಳ್ಳಿ ನಿರ್ನಾಮ ಆಗಿದೆ. ಪ್ರಕೃತಿ ವಿಕೋಪಕ್ಕೆ ದೇವರ ನಾಡು ಅಂತ ಕರೆಸ್ಕೊಳ್ಳೋ ಈ ಊರು ಯಾವ ದೇವರ ಶಾಪಕ್ಕೆ ತುತ್ತಾಗಿದೆಯೋ ಗೊತ್ತಿಲ್ಲ. ಹಸಿರಿನಿಂದ ಕಂಗೊಳಿಸ್ತಾ ಇದ್ದಂತಹ ಪ್ರವಾಸಿಗರ ಸ್ವರ್ಗ ಆಗಿದ್ದಂತ ವಯನಾಡು ಅಕ್ಷರಶಃ ನರಕ ಆಗಿದೆ, ಸ್ಮಶಾನವೇ ಇದು. ಜೀವ ಉಳಿದಂತವರು ಸದ್ಯಕ್ಕೆ ಸುರಕ್ಷಿತ ಸ್ಥಳಕ್ಕೆ ಅಂತ ಶಿಫ್ಟ್ ಮಾಡ್ತಿದ್ದಾರೆ. ಮುಂದೇನು ಅವ್ರ ಮುಂದೆ ಇರುವಂತ ಪ್ರಶ್ನೆ ಇದು. ಈಗ ಜೀವ ಉಳಿದ್ರೆ ಸಾಕು, ತಮ್ಮವ್ರು ಎಲ್ಲಿದ್ದಾರೆ ಹುಡುಕಾಡ್ತಾ ಇದ್ದಾರೆ, ಅವ್ರು ಜೀವಂತವಾಗಿದ್ರೆ ಸಾಕು ಅಂತ ಬೇಡ್ಕೋತಾ ಇದ್ದಾರೆ. ಆದ್ರೆ ಈ ಎಲ್ಲಾ ಕತೆ ಮುಗಿದ ನಂತರ ಅವರ ಜೀವನ ಏನು? ಎನ್ ಡಿ ಆರ್ ಎಫ್ ರಕ್ಷಣಾ ಕಾರ್ಯಾಚರಣೆ ನಡೆಸ್ತಾ ಇರೋ ದೃಶ್ಯ ನೋಡ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.